ಅದಕ್ಕೆ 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 ನಿನ್ನ ಮಾನ ಮರ್ಯಾದೆ ಎಲ್ಲ ಕಳೆದ್ಬಿಟ್ಲಲ್ಲ ಅದಕ್ಕೆ ಅದಕ್ಕೆ ಅಯ್ಯೋ ಅದಕ್ಕೆ ನಿನ್ನ ಮನೆ ಮಾನ ಮರ್ಯಾದೆ ಎಲ್ಲ ಹೋಯ್ತು ಕಣದ್ಕೆ. ಕಳೆದ್ಬಿಟ್ಲು ಕಳೆದ್ಬಿಟ್ಲು ಮಾನ ಮರ್ಯಾದೆ ಕಳೆದ್ಬಿಟ್ಲು. ಅಯ್ಯೋ ಎಲ್ಲ ಹಳೆ ಹುಣ್ಸೆ ಅಂತ ಇದ್ದಂಗೆ ಆಗೋಯ್ತಲ್ಲ ಅದಕ್ಕೆ. ಅಯ್ಯೋ ಅದಕ್ಕೆ ಏನು ಮಾಡ್ತಾ ಇದೀಯ ಅದಕ್ಕೆ? ಅಯ್ಯೋ
ಅವ್ವ, ಯಾಕಂಗ್ ಕಿರ್ಚ್ಕೊತಿದ್ದಿ? ನಿಂಗೆ ಏನಾಗಿದ್ದದು ರೋಗ? ಅದಕ್ಕವ ಬಾಯ್ ಬಡ್ಕತಿದ್ದಿ?
ಅಯ್ಯೋ ಎಲ್ಲೆ ನಿಮ್ಮ ಅತ್ತೆ, ಎಲ್ಲೆ ಮಗ ಎಲ್ಗೋಯ್ತ್ಲುನೇ? ಅಯ್ಯೋ ನಿನ್ ಸಾವಂತಿ ಮುಂಡೆ ಮಾನ ಮರ್ಯಾದೆ ಕಳೆದ್ಬಿಟ್ಲು ಕಣ್ಣೆ. ಅಯ್ಯೋ ನಮ್ಮ ಅತ್ತಿಗೆ ಮಾನ ಮರ್ಯಾದೆ ಕಳೆದ್ಬಿಟ್ಲು. ಅಯ್ಯೋ
ಏನಾಯ್ತವ? ಯಾಕ ಹಂಗ ಅಳ್ತಾ ಇದ್ದಿ? ಯಾಕಂಗ್ ಕಿರ್ಚಾಡ್ತಿದ್ದಿ ನೀನ್? ನಿಂಗಿದೆ ಒಂದ್ ಕೆಲ್ಸ, ಮನೆ ಬಕ್ಲ ಕುತ್ಕೊಂಡ್ ಬಾಯ್ ಬಡ್ಕೊಳ್ಳೋದು.
ಅಯ್ಯೋ ದೊಡ್ಡ ಮುಂಡೆ ಮಗಳೇ, ಮಾನ ಮರ್ಯಾದೆ ಕಳೆದ್ಬಿಟ್ಟು ಹೊಂಟೋದ್ಲು ಕಣ್ಣೆ ನೀನ್ ಸಾವಂತಿ. ಅಯ್ಯೋ ದೇವರೇ ಭಗವಂತ. ಅಯ್ಯೋ ಅಯ್ಯೋ ನಮ್ಮ ಅತ್ತಿಗೆ ಮಾನ ಮರ್ಯಾದೆ ಕಳೆದ್ಬಿಟ್ಟು ಹೊಂಟೋದ್ಲು. ಎಲ್ನೇ ಅತ್ತಿಗೆಮ್ಮ? ಅಯ್ಯೋ ಅಯ್ಯೋ ಅಯ್ಯೋ, ಇದೇನು ಗಳ ಗಳ ಗಳನ್ನ ಹೊಲ್ತಾ ಕೂತಿದ್ದಿ? ಏನಾಯ್ತು? ಆಗ್ಬಾರ್ದು, ಯಾಕಂಗ್ ಅಳ್ತಾ ಇದ್ದಿ? ಅದಕ್ಕೆ ಯಾವ ಬಾಯಲ್ಲಿ ಹೇಳೋಣ ಅದಕ್ಕೆ, ಯಾವ ಬಾಯಲ್ಲಿ ಹೇಳನೇ? ಅಲ್ಲ ಕಣದ್ಕೆ, ಊರಿಗೆ ದೊಡ್ಡ ಮನ್ಸರು ನೀವು, ನಿಮ್ಮ ಮಾನ ಮರ್ಯಾದೆಲ್ಲ ಕಳೆದ್ಬಿಟ್ಟು ಹೊಂಟೋದ್ಲಲ್ಲ ಅದಕ್ಕೆ. ಏನ್ ಹೇಳ್ತಿದ್ದೆ ಸರಿ ಬಗಳು ನೀನು? ಏ ನೀನೇ ಸರಿ ಮಕ್ಕಳ್ತಿರೋಳ, ಅದೇನು ಹೇಳ್ರು ಸರಿ ನೀನು ಸರಿಯಾಗಿ ಗೆಲ್ಸ್ಬಿಡ್ತೀನಿ ಮರ್ವಾದಿಯೇ. ಹೇಳಕ್ಕಿಲ್ಲ ಏನಿಲ್ಲ, ಏನ್ ತಲೆಕಿಂತ ಕೂತಾಳೆ?
ಅವ್ವ, ಹೇಳೋದೇನು ಅಂದ್ಬಿಟ್ಟು.
ಅದಕ್ಕೆ ಅದಕ್ಕೆ ನೀನು ಹಿರಿ ಸೊಸೆ ಎಲ್ಲ ಓಡ ಓಡಕಲ್ಲ ಅದಕ್ಕೆ ಯಾರನ್ನ ಕರ್ಕೊಂಡು. ಅದೇ ಚಮಿ ಏನಾಯ್ತು ಹೇಳು. ಅದಕ್ಕೆ ಅಯ್ಯೋ ಅದಕ್ಕೆ ನಾನು ಅವತ್ತೇ ಹೇಳ್ದೆ ಅವಳು ಮಡ್ಗದ್ ಬೇಡ ಕಣದ್ಕೆ, ಸೀಮೆಣ್ಣೆಗೆ ಸುಟ್ಟಾಕ್ಬಿಡೋದ ಅಂತ. ನನ್ನ ಮಾತು ಕೇಳಿದ್ರ ನೀವು? ನೋಡಿ ಇಲ್ಲಿ ಅವ್ನು ಯಾವ ಕರ್ಕ ಹೋಗಿದ್ದಾಳು, ಹೊಲ್ತಕ್ ಹೋಗಿ ನೋಡ್ಬಿಟ್ಟು ಬಂದೀವ್ನಿ, ಅವಳ ಇಲ್ಲಕ್ಕೆ ಇಲ್ಲ. ಹಾ ಇಲ್ವಾ? ಎಲ್ಗೋಗಿದ್ದಾಳ ಕಾಣಲೆ? ಈ ಕರಿಯ ಎಲ್ಗೋದ? ಕರಿಯಾ ಲೇ ಕರಿಯಾ ಅಮರೇ, ಏಯ್ ಲೋಪ ನನ್ನ ಮಗನೇ, ಏನ್ ಅನ್ಕೊಂಬಿಟ್ಟಿದ್ದಿಲ್ಲ ನೀನು? ಏನ್ ಅನ್ಕೊಂಬಿಟ್ಟಿದ್ದಿ? ಯಾಕೆ ಬಿಟ್ಟಿರೋದು ನಾನು? ಆ ಸಂಬಳ ಏನ್ಸ್ಕತಿಯಲ್ಲ, ಹೆಂಗ್ ನೋಡ್ಕೋಬೇಕು ಅಂತ ಗೊತ್ತಿಲ್ವಲ್ಲ? ಯಾಕ್ಲ ಅವಳು ಎಲ್ಗ್ಲ ಹೋದ್ಲು? ಎಲ್ಗೋದ್ಲು? ಯಾವ ಜೊತೆ ಓಡೋದ್ಲು? ಅಯ್ಯೋ ಅಮರೇ, ಪಾಪ ಯಾಕೆ ಹಿಂಗೆಲ್ಲ ಮಾತಾಡಿರಿ ನೀವು? ಇಲ್ಲ ಕಣಮರೇ, ಅವ ಅಮ್ಮವ್ರು ಹಂಗೆ ಬುದ್ಧಿ ಕಲ್ತಿಲ್ಲ ಪಾಪ, ಅವ್ರ ಮೇಲೆ ಇಲ್ದೋದ್ರಲ್ಲಿ ಹೇಳ್ಬೇಡಿ. ಏನ ಅಲ್ಲ, ನಮ್ಮ ಮುತ್ತಿಗೆ ಮುಂದೆ ನಿಂತ್ಕೊಂಡ್ ಮಾತಾಡೋಷ್ಟು ದಕ್ಸತ್ಲ ನಿನ್ಗೆಲ್ಲ? ಮಕ ಸೇರ್ಸ್ಬಿಡ್ತೀನಿ. ಎಲ್ಲ ಅವಳು ಏನ ಸಮಾಚಾರ ನಿಂದು ಅವಳ್ದುವೆ? ಆ ನಿನ್ನ ನೋಡ್ಕೊಳಕ್ ಬಿಟ್ಟಿರೋದು. ಎಲ್ಲಿ ಹೋಗಿದ್ದಾಳ? ಅಲ್ಲಿ ಇಲ್ವಲ್ಲ ಅವಳು? ಅಯ್ಯೋ ಅಮರೇ, ಅವ್ರ ತಾಯಿಯವ್ರು ಬಂದಿದ್ರು, ಅದೇನ ಅಬ್ಬು ಅಂತೆ, ಅದಕ್ಕೆ ಕರ್ಕ ಹೋದ್ರು. ಹ್ಞೂ ನೋಡೋದಕ್ಕೆ ನೋಡು, ಯಾವ ಮಟ್ರು ಅವಳಿಗೆ ಹೇಳೋರ್ ಕೇಳೋರು ಇಲ್ದಂಗ ಆಗೋಗದೆ, ಎಷ್ಟು ಮಟ್ರು ಸದ್ರಾಗಿದ್ದದು. ಅದಕ್ಕೆ ಕದಕ್ಕೆ ನಾನು ಹೇಳಿದ್ದು ಅವಳ ಕತೆ ಮುಗ್ಸದ ಅಂತ. ನೀವೇ ನನ್ನ ಮಾತು ಕೇಳಲಿಲ್ಲ. ಅಲಕಲ ಕರಿಯ, ಅವಳು ಹೋಗ್ಬೇಕಾದ್ರೆ ನಾನು ಬಂದು ಹೇಳ್ಬೇಕಲ್ವಲ್ಲ, ಯಾಕ್ಲೆ ಹೇಳಿಲ್ಲ? ಅವಳು ಹೇಳಿವಲ್ಲ ಅತ್ತೆ ಗಿತ್ತೆ ಹೇಳು ಅಂದ್ಬಿಟ್ಟು. ಅಯ್ಯೋ ಅಮರೇ, ಪಾಪ ಬುಡಿಯತ್ತಾಗೆ ಹೋಗ್ಬಿಟ್ಟು ಬರ್ಲಿ, ಅವ್ರು ವರ್ಷ ಆಗಿತ್ತು ಹೋಗಿ, ಎಲ್ಲೂ ಒಯ್ಕಿಲ್ಲ.
ಆ ಅತೆ ನೋಡತೆ, ನೋಡಿ ಹೆಂಗ್ ಪರ ವಹಿಸ್ಕೊ ಬತ್ತಿದನು ಅಂದ್ಬಿಟ್ಟು. ಅಲ್ಲಕಲ, ನಿಮ್ಗೆ ಸಂಬಳ ಕೊಡೋದ್ ನಿಮ್ಗೆ, ನಾವ್ ಕೊಟ್ಟವ ಅವಳು ಕೊಟ್ಟಳ? ಏನ್ ಅವಳ ಕಡೆಗೆ ಬಾಳ ಪರ ವಹಿಸ್ಕೊ ಮಾತಾಡ್ತೀಯಲ್ಲ ಗುಲಾಮ ನೀನು? ಇಳ್ಸ್ಬಿಡ್ತೀನಿ ಸರಿಯಾಗಿ ಮರ್ವಾದಿ ನಿನ್ಗೆ. ಅದೇ ಮೊದ್ಲು ಇವನ್ನ ಕೆಲ್ಸ ತೆಗ್ದಾಕಿ, ಇವನ್ ಬೇಡ ಕತೆ. ಇವನು ನಿಮ್ಗೆ ತಿರ್ಕ ಮಾತಾಡ್ತಾನೆ.
ಅಮರೇ, ದಯವಿಟ್ಟು ಹಂಗೆಲ್ಲ ಅನ್ಬೇಡಿ ಅಮರೇ, ನಾನು ಏನು ಮಾಡಣೆ ಪಾಪ, ಹೋಯ್ತೀವಿ ಅಂತ ಅಂದ್ರು ಅಂದರು.
ಓಲಿ ಅಂದ್ಬಿಟ್ಟು ನಾನು ಸುಮ್ಮನದೆ. ಅಲ್ಲಕಲ್ಲ ಏನ್ಲ ನಿಂದು ಕಳ್ಳಾಟ, ಏನ್ ಕಟ್ಕಿಟ್ಕೊಂಡಿದ್ಯ ಹೆಂಗೆ ಅವಳನ್ನ ನೀನು? ಅವರೇ ಥೂ, ನಿಮ್ದು ನ್ಯಾಲ್ಗೆ ಏ ಯಾಕಡವ ಅದೇನಂಗ್ ಮಾತಾಡಿರಿ ನೀವು? ಓ ಈ ಮನೇಲಿ ರಾಣಿಯಾಗಿರ್ಬೇಕಾದವ್ರು ಪಾಪ ಜಿತ್ತ ಅಳ್ನಂಗೆ ಗುಡ್ಸ್ಲಲ್ಲಿ ಬದುಕ್ತವ್ರೆ ಪಾಪ. ಅಮ್ಮರ ಬಗ್ಗೆ ಹಂಗೆಲ್ಲ ಮಾತಾಬೇಡಿ ನೀವು. ಓ ಇದೊಳೆ ಸರಿ ಆಯ್ತು ನಿಮ್ದು, ಹಂಗೆಲ್ಲ ಅನ್ಬೇಡಿ ಪಾಪ. ಅಯ್ಯೋ, ನಿನ್ ಕಿತ್ತೋದ್ ಬಾಯಿ ಮುಣ್ಣಾಕ ನೋಡಕ್ಕೆ ನೋಡು, ನಾನು ಇದಕ್ಕೆಲ್ಲ ಕಣಕ್ಕೆ ಅವ್ನು ಗಳಿಗುವೆ ಹೋಯ್ತೀನಿ ನಾನು. ನೋಡಿ ಹಂಗೆಲ್ಲ ಮಾತಾಡ್ತಾ ಇದ್ದಾನು, ಹಿಂಗೆಲ್ಲ ಮಾತಾಡ್ಕೊಂಡು ಇರ್ಬೇಕಕ್ಕೆ ನಾನು.
ಲೋ ಕರಿಯ, ಎಷ್ಟ್ಲ ದುರಂಕಾರ ನಿನ್ಗೆ? ನನ್ ಮನೆ ಇಷ್ಟು ತಿನ್ಕೊಂಡು ನಮ್ಗೆ ಹೆಂಗ್ ಮಾತಾಡಿಲ್ಲ ನೀನು? ನಿನ್ ನೋಡ್ಕೊಳತ್ತಾನೆ ಕೊಡ್ತಿದ್ದು ಕೂಲಿಯ ಲೋಪ ನನ್ ಮಗನೇ.
ಅಮರೇ ಈಗ ನನ್ಗೆ ಅದೆಲ್ಲ ಗೊತ್ತಿಲ್ಲ, ಹೋಯ್ತೀನಿ ಅಂದ್ರು. ಅವ್ನು ಹೋಗ್ಬೇಡಿ ಅನ್ನಕ್ ನಾನು ಯಾರು? ನನ್ನ ಹಿಂಗೆ ಜಗಳಕ್ಕೆ ಬಿದ್ದಿರಿ? ತಿರ್ಗಾ ಮಾತಾಡ್ತಿಲ್ಲ, ಬಂದು ಹೇಳ್ಬೇಕಾಗಿತ್ತು ಕಲ. ಹೋಯ್ತವ್ರೆ ಅಂದ್ಬಿಟ್ಟು ಹೇಳಕ್ಕಾಯ್ತಿಲ್ವ ನೀನು? ಹೇಳಕ್ಕಾಯ್ತಿಲ್ವಾ? ಈಗೇನ್ ಮಾತು ಬರ್ಲಿ ಓಲೆ ಅವಳು ಬರ್ಲಿ ಹೋಗು, ಆಮೇಲೆ ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಗುಲಾಮ್ ನನ್ನ ಮಗನೇ ಇಲ್ಲ ನಮ್ಮ ಐದ ಬಂದಿದ್ದೀನಿ ಅಂಗ್ಲಲ್ಗೆ. ಇಲ್ಲ ಕಣಮ್ಮರೇ, ನೀವ್ ಯಾವಾಗ ಅವ್ರ ಗಂಡ ಹೆಂಡತಿ ಚೆನ್ನಾಗಿರಕ್ ಬಿಟ್ಟಿದ್ದೀರಿ? ಅಯ್ಯೋ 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 ಲೋ, ನೀನ್ ಯಜಮಾನ ಇಲ್ಲ ನೀ ಒಂದ್ ಕೆಲಸ ಮಾಡ್ಬಿಡ್ಲ ಬಲ, ನೀನೇ ಕುತ್ಕೊಬಿಡು, ನಾವೇ ನಿನ್ ಜೀತ ಹಾಳಾಗಿರ್ತೀವಿ. ಅಯ್ಯೋ ಗುಲಾಮ್ ನನ್ನ ಮಗನೇ, ಎದಕ್ಕೆ ಇದಕ್ಕೆ ಈ ಪಾಟಿ ಬಿಟ್ಕೊಂಡು ನಿಂತಿದ್ರಿ ಇವನ್ನ ಇಷ್ಟೊಂದು ಮುಂದುವರ್ಸಕ್ಕೆ? ಕ್ಯಾಪರ ಸೇರ್ಸಿ ಹೊಡೆದಿ ಮನೆ ತಚ್ ಕೊಡಿಸ್ತಾನೆ. ನೋಡಿ ನೋಡಿ ಎಷ್ಟು ಒಟ್ಟಿಗೆ ನಮ್ಮನೆ ಜೀತ ಆಳುವನು ಹೆಂಗ್ ಬೊಗಳ್ತಾನೆ ಅಂತ. ಅಕ್ಕನಮ್ಮರೇ, ನಾವು ಕೂಲಿ ಮಾಡ್ತೀವಿ, ನೀವು ಸಂಬಳ ಕೊಡ್ತೀರಿ, ಅಷ್ಟು ಬಿಟ್ರೆ ಇನ್ನೇನು? ನಾವು ಕೆಲಸ ಮಾಡಿದ್ರೆ ಪುಕ್ಸಟ್ಟೆ ಕೊಟ್ಟಿವ? ಇದೊಳ್ಳೆ ಸರಿ, ನಿಮ್ಮ ಕೈಲಿ ನಾವೇ ಹಿಂಗೆಲ್ಲ ಮಾತು ಕೇಳ್ಬೇಕು ಅನ್ನೋದೇನಿಲ್ಲ. ಆಯ್ತು ಓಲ ಈಗ ಸತ್ತಲೆ ತಿನ್ಬೇಡ. ಅಲ್ಲ ಕನತ್ಕೆ ಈ ನನ್ನ ಮಗನ್ಗೆ ಯಾಕತ್ಕೆ ನೀವು ಎದ್ರಕೊಂಡಿರಿ? ಯಾಕತ್ಕೆ ಹಿಂಗೆ ಅವ್ನಿಗೆ ಈ ತರ ಹಿಂಗೆ ಇಷ್ಟೊಂದು ಸದ ಕೊಟ್ಕೊಂಡಿರ್ತೀರಿ? ಅದಕ್ಕೆ ನನ್ನ ತಲೆ ಮೇಕತ್ತು ಹತ್ತದು. ಸುಮ್ಕಿರ್ ಚಮಿ, ನಿಂಗೆ ಗೊತ್ತಾಗಕ್ಕಿಲ್ಲ, ಇರ್ಲಿ ಸುಮ್ಕಿರು. ಅವನು ಅವಳ ಕಾಯಕ್ಕೆ ಅಂತ ಹಾಕಿರೋನು. ಈಗ ಅವನು ಮುನ್ಸ್ಕಟ್ಕೊಂಡು ಹೋದ್ರೆ ಇವನೇನೋ ನಿಯತ್ತಾಗ ಅವನೇ, ಅದಕ್ಕೆ ಆರಾಮಾಗಿ ಅವಳ ಜೊತೆ ಬಿಡ್ಬೋದು, ಬೇರೆನ ಬಿಡಕ್ಕಾಗದಿರಕ್ಕೆ ಹೊಲ್ತಾವ್ ಕಾಯ್ಕೊಂಡಿರಕ್ಕೆ. ಸುಮ್ನಿರು, ಅವಳಿಗೆ ನಾನು ಹೆಚ್ಚು ಕಮ್ಮಿ ಆದಾಗ ನಮ್ಮ ತಲೆ ಮೇಕೆ ಬರೋದು, ಜನಗಳು ಹೊಸಿ ಆಡ್ಕೊಂಡಾರ. ನಾನು ಅವತ್ತೇ ಬರ್ಕೊಂಡೆ ಕಣಕ್ಕೆ, ಅವಳಿಗೆ ಒಂದು ಮಗ ಇರೋ ಯೋಗ್ಯತೆ ಇಲ್ಲ ಅಂದ್ಮೇಲೆ ಅವಳನ್ನ ಯಾಕೆ ಇರ್ಸ್ಕೋಬೇಕು ಅಂದ್ಬಿಟ್ಟು ನನ್ನ ಮಾತು ಕೇಳಿಲ್ಲ. ನೀವು ಇವತ್ತೆಲ್ಲ ನಾಳೆ ಕಳಿಸ್ತೀನಿ ಕಳಿಸ್ತೀನಿ ಅಂದ್ಬಿಟ್ಟು ಅವಳನ್ನ ಇಲ್ಲೇ ಇರ್ಸ್ಕೊಂಡಿದ್ದೀರಿ. ನನ್ನ ಮಗಳನ್ನ ಎರಡನೇ ಮದುವೆ ಮಾಡ್ಕೊಂಡಿದ್ದೀನಿ ನಿಮ್ಮ ಮಗನ್ಗೆ. ಹಾಂ, ಈಗ ನೋಡಿದ್ರೆ ನೀವು ಅವಳು ಬಿಡೋಲ್ರಿ ಇವಳು ಬಿಡೋಲ್ರಿ, ಹಂಗ ಅರ್ಥ ಕುಂತಿದ್ದೀರಲ್ಲ. ನನ್ನ ಮಗಳು ಭಾಳ ಹಾಳಾಕ್ಲ, ಒಂದು ಕೆಲಸ ಮಾಡಿ ಅವಳು ತಂದು ಇರ್ಸ್ಕೊಳ್ಳಿ, ನನ್ನ ಮಗಳು ಕರ್ಕೊಂಡು ನಾನು ಹೋಯ್ತೀನಿ. ನೋಡ್ ಚಾಮಿ, ನೀನು ಬಾಯಿ ಮುಚ್ಕೊಂಡು ಸುಮ್ ಕೂತ್ಕೋ. ಇದಕ್ಕೆ ಹಿಂಗೆ ಅಡಿಯ ನೀನು? ಈಗ ನಿನ್ನ ಮಗಳಿಗೆ ಏನು ಕಮ್ಮಿ ಮಾಡಿದನು? ನನ್ನ ತಮ್ಮನ ಮಗಳು ಅಂದ್ಬಿಟ್ಟು ಮಾಡ್ಕೊಬಿಟ್ಟು ಇನ್ನು ಇಸ್ಕೊಂಡಿಲ್ವಾ? ಸುಮ್ಮನಿರು ನೀನು, ಯಾಕೆ ಅಡಿಯ ನೀನು? ಓ ಏನು ಕಮ್ಮಿ ಆಗಿರೋದು? ರಾಣಿ ನೋಡ್ಕೊಂಡು ನೋಡ್ಕೊಂಡಿದ್ರು ನಾನು ಸೊಸೆಯ. ಬರ್ಲಿ ಬರ್ಲಿ ಸುಮ್ಕಿರೋ ಅವಳು, ಅವಳು ಇನ್ನೆಲ್ಲಿ ಬರಕ್ ಬಿಟ್ಟ ನಾನು ಬಂದ್ರೆ ತಲೆ ಮುಂದೆ ಹಿಡ್ದು ಎಸಿತೀನಿ ಸುಮ್ಕಿರೋ ಅವಳನ್ನ. ನಾನು ಹೇಳ್ದಂಗೆ ಕೇಳ್ದಂಗೆ ಅದು ಹೆಂಗ್ ಹೋದ್ಲು ಅವಳು? ಹೇಳ್ ಕಳಿಸ್ಬೇಕಾಗಿತ್ತು ಕರೀನ್ ಜೊತೆ. ಅಷ್ಟು ಸದ್ರ ಕಣಕ್ಕೆ ಅಷ್ಟು ಸದ್ರ. ನೋಡ್ ಚಾಮಿ, ಅವಳು ಬತ್ತೆ ವಿಚಾರಿಸ್ತೀನಿ. ಅವಳು ಬಂದ್ರು ಇನ್ನು ಮನೆಯೊಳಗೆ ಕೂಡಕ್ಕೂ ಇಲ್ಲ ನಾನು. ಏನೋ ಓಲಿ ಅಂದ್ಬಿಟ್ಟು ಹೊಲ್ ಹೊಲ್ತ ಗುಡ್ಸ್ಲು ಕಟ್ಕೊಟ್ಟಿದೆ, ಅದನ್ನ ಕಿತ್ತಾಕ್ತೀನಿ ಸುಮ್ಕಿರಿಗೆ ಬರೋದಕ್ಕೆ. ಅದೆಲ್ಲಿದ್ದಲ್ಲಿ ಇರ್ಲಿ, ಹೊಲ್ದ ಕೆಲಸ ಮಾಡ್ಕೊಂಡು ಬಿದ್ದಿರ್ಲಿ ಹಾಲ್ ನಂಗೆ ಅಂದ್ಬಿಟ್ಟು ಅಲ್ಲಿ ಬಿಟ್ಟಿರೋದು ನಾನು. ಇಲ್ಲಾಂದ್ರೆ ಯಾವತ್ತೋ ಓಡ್ಸೋನು. ಅವಳಿಗೂ ನಮಗೂ ಏನು ಸಂಬಂಧ ಇದೆ ಅದು? ಥೂ, ಒಂದು ಒಂದು ಮಗ ಇರೋ ಯೋಗ್ಯತೆ ಇಲ್ಲ ಅವಳಿಗೆ. ಅವಳು ಮನೇಲಿ ಬೇರೆ ಇಸ್ಕೊಂಡು ಕೂತ್ಕೊತಿದ್ದೆ ನಾನು. ಅದು ಏನು ಮಾಡಿರೋ ಏನೋ ಗೊತ್ತಿರೋದಕ್ಕೆ. ಆಳೆ ವರ್ಷ ಆಯ್ತು, ನನ್ನ ಮಗಳು ಮೂರು ತಿಂಗಳು ಬಸರಾಗಳ, ಇನ್ನೂ ಅವಳನ್ನ ಇಸ್ಕೊಂಡು ಕೂತಿದ್ದೀರಿ ನೀವು. ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ ನೀವು? ಮದುವೆ ಮಾಡ್ಕೋಬೇಕಾದ್ರೆ ಏನ್ ಹೇಳಿದ್ರಿ? ಅವಳನ್ನ ಒಂದ್ ನಿಮಿಷ ಇಸ್ಕೊಳಕಿಲ್ಲ ಅನ್ಬಿಟ್ಟು ನನ್ನ ಮಗಳು ಮದುವೆ ಮಾಡ್ಕೊಂಡಿದ್ದು. ಮಾಡ್ಕೊಬಿಟ್ಟು ಇನ್ನೂ ವರ್ಷ ಆದ್ರೂ ಇಲ್ಲೇ ಇಸ್ಕೊಂಡಿದ್ದೀರಲ್ಲ, ಏನ್ ನಿಮ್ ಉದ್ದೇಶ ಏನು ಅಂತಾನೆ ಅರ್ಥ ಆಯ್ತಲ್ವಲ್ಲ? ಸುಮ್ನಿರ್ ಚಮಿ, ಹೇಳ್ತಾರೆ ನಿನ್ಗೆ. ಅವ್ಳು ಬರ್ಲಿ ಸುಮ್ಕಿರು, ಬರ್ಲಿ ಗಾಯಗಾರ ತೆಗಿತೀನಿ ನಾನು. ಹೇಳೋದ ಹೊಸ ಅರ್ಥ ಮಾಡ್ಕೋ. ಬಾಬಾ ದೇವಿ ನೀನು.
ನೋಡವ ನೋಡು, ಅತ್ತೆ ಮದುವೆ ಮಾಡ್ಕೊಂಡಕ್ಷಣ ಕಳಿಸ್ತೀನಿ ಅಂತಲ್ಲ, ಕಳ್ಸಿದಾಳ.
ಅಲ್ಲ ಹೆಂಗೋ ತೊಳಗಾರ ಮುಂಡೆ ತೊಳೆದೋಯ್ತಾಳೆ ಅಂದ್ರೆ ಇಲ್ಲಿ ವಾಲ್ತ ಬಿ ಉಳ್ಕೊಬಿಟ್ಲ ನಿಮಗ ಸಿಕ್ಕಿಲ್ಲ. ಯಾತ್ಕು ಇರ್ಲಿ, ನಿನ್ ಗಂಡ ಆತ ಹೋಗ್ದಂಗೆ ನೋಡ್ಕೊ. ಅದೇ ಯಾವ ಗಚ್ಚರ ಮೇಲೆ ಪುಟ್ಗಿಟ್ಟಿಗೆ ಹಾಕಬಿಟ್ಟಳ ಮೇಲೆ.
ಇಲ್ಲ ಕದ್ ಬಿಡವ, ಒಯ್ಕಿಲ್ಲ ಕತೆ ಅವರು.
ಅನ್ಕೊಂಡಿಯವ ಅದಕ್ಕೆ ತಾನೇ ಎಲ್ಗೋದ್ರು ಜೊತೆ ಹೋಗಕ್ಕೆ ಬಿಟ್ಟೆ ಉಳ್ಕೊಂಡಿರೋದು ನಾನು. ಇಲ್ಲಾಂದ್ರೆ ನಮ್ಮ ಮನೆಗೆ ನಾನು ಹೋಗನು. ನಿನ್ ಮದುವೆ ಮಾಡ್ಕೊಟ್ಮೇಲೆ ಜೊತೆಲೆ ಬಂದಿರೋದು ಇನ್ಯಾಕೆ? ಅವ್ನು ನಂಬಕ್ಕಾಕಿಲ್ಲ ನಿನ್ ಗಂಡನ. ಯಾತ್ಕೂ ಭಾಳ ಹುಷಾರಾಗಿ ನೋಡ್ಕೋಬೇಕಂತ ಸುಮ್ಕಿರು. ನಿನ್ ಗಂಡನೂ ನಂಬಕ್ಕಾಕಿಲ್ಲ. ಅವನು ಎರ್ತಿ ಬೇರೆ ಆಸೆಗಿದ್ದ, ಅವ್ನು ಭಯ ಪಟ್ಕೊಂಡು ನಿನ್ ಮದುವೆ ಆಗಿರೋದು. ಹೊಸ ಯಾವ್ದಕ್ಕೂ ಭಾಳ ಹುಷಾರಾಗಿರು ಮಗ ನೀನು.
ಹಾ, ಹೋಗಕ್ ನಾನು ಬಿಟ್ಟುಟನ ಅವಳ ತಕೆ. ಹ್ಞೂ, ಹೆಂಗ್ ಮಾಡ್ತೀನಿ ಗೊತ್ತಿಲ್ಲ ಇವನ್ನ. ಹಂಗೆಲ್ಲ ಇಲ್ಲ ಕದ್ ಬಿಡು.
ಹೆಂಗಾರೆ ಅಲ್ಲಿ ಭಾಳ ಕಣ್ಣು ಮಡ್ಗಿರೋ ಮೇಲೆ.
ಮಾದೇವಿ.
ಎಲ್ಗೋಗಿದ್ರಿ?
ಏ ಎಲ್ಗೋಗನೆ ಹೊಲ್ತಕ್ಕೆ ಹೋಗಿದೆ, ಇದಕ್ಕೆ ಹಿಂಗೆ ಮಕ ಮಾಡ್ಕೊಂಡು ನಿಂತಿದ್ದೀರಿ?
ಅಯ್ಯೋ ಅಳಿಮಯ್ಯ, ಎಂತ ಕೆಲಸ ಹೋಗೋದು ನೋಡು ಮತ್ತೆ. ಅಲ್ಲ ದರಿದ್ರ ಮುಂಡೆ ಸೌಭಾಗ್ಯ ನೀನು ಎರ್ತಿ ಹೊಂಟೋಗಿದ್ದಾಳಂತೆ ಕಣಪ್ಪ.
ಹಾಂ, ಎಲ್ಗೆ?
ಅಪ್ಪನ ಮನೆಗೆ ಹೋಗಿದ್ದಾಳಂತೆ. ಅಪ್ಪನ ಮನೆಗೆ ಹೋಗಿದ್ದಾಳೋ ಇಲ್ಲ ಯಾವನಾರು ನೋಡಕ್ಕೆ ಹೋಗಿದ್ದಾಳೋ ಯಾರು ಗೊತ್ತು. ಅವ್ರು ಒಬ್ಬನ ಕರ್ಕೊ ಹೋದ್ಲಂತೆ. ಅಯ್ಯೋ ಪಾಪ, ನೀನು ನೋಡು ಹೊಟ್ಟೆ ಹೋಯ್ತದೆ. ಮಾನ ಮರುವಾದಿ ಎಲ್ಲ ತೆಗೆದು ಬಿಟ್ಲಪ್ಪ ನಿಂದ ಪಾಪಚ್ಚೆ. ನೋಡು, ನನ್ನ ಮಗಳಾಗಿರೋದಕ್ಕೆ ಪಾಪ ಎರಡನೇ ಮದುವೆಗೆ ಒಪ್ಕೊಂಡು ನೀನು ಭಾಳ ಕೊಟ್ಟವಳೆ. ಹ್ಞೂ ಯಾವ್ದಕ್ಕೂ ಇರಲಿ, ನೀನಂತೂ ಅತ್ತಾಗ ಹೋಗ್ನೇ ಬೇಡ.
ವಾ, ನೀನು ಹೋಗವ, ನಾನು ಮಾತಾಡ್ತೀನಿ. ಎಲ್ಗೋಗಿದ್ರಿ, ಯಾಕೆ ಹೋಗಿದ್ರಿ? ಅವಳು ನೋಡಕ್ ಹೋಗಿದ್ರಾ?
ಓ, ಇದೊಳೆ ಸರಿ ಕದ್ ಬಿಡ್ಲೆ. ನಾನೇ ಹೋಗೋಣ ಅಲ್ಲಿ ನೋಡಕ್ಕೆ? ನನಗೆ ಹೋಗಿಲ್ಲ ಅಂತ ಹೇಳಿಲ್ಲ ನಾನು. ಅವನ ಮೇಲೆ ಆಣೆ ಮಾಡಿಲ್ವಾ ಅವ್ಳು ನೋಡಕ್ಕೆ ಹೋಗಿಲ್ಲ ಅಂದ್ಬಿಟ್ಟು? ಮದುವೆ ದಿವ್ಸಲೇ ಆಣೆ ಮಾಡಿಸ್ಕೊಂಡವಳ ಅವ್ವ, ಅವ್ಳು ನೋಡಕ್ಕೆ ಹುಡ್ತು ಅಂತ.
ಅಂದ್ರೆ ನಿಮ್ಗಿಷ್ಟ ಅವನ ಮೇಲೆ ಆಣೆ ಮಾಡ್ಬಿಟ್ಟಿದ್ದೀರಿ ಅನ್ಬಿಟ್ಟು ಮಾತ್ರ ಹೋಯ್ತಿಲ್ಲ ಅಲ್ವಾ?
ಹ್ಞೂ, ಹಂಗೇನಲ್ಲ, ಹ್ಮ್, ಏನಿಲ್ಲ ಬಿಡು, ಸುಮ್ಮನೆ ಯಾಕವೆಲ್ಲ ಮಾತು. ನನಗೆ ಏನು ಮಾಡಿಯೇ ಪಾಪ, ಮೊದಲು ಮದುವೆ ಆಗಿದೆ ಅವಳನ್ನೇ ತಾನೇ.
ಅಯ್ಯೋ ಅಯ್ಯಪ್ಪ ಆತೆ, ಅಯ್ಯೋ ದೇವ್ರೇ ಭಗವಂತ, ನನಗೆ ಮೋಸ ಮಾಡ್ಬಿಟ್ರಲ್ಲಪ್ಪ ಯಾರು ಸೇರ್ಕೊಂಡು.
ಏನಾಯ್ತು? ಯಾಕವ ಯಾಕೆ ಯಾಕೆ ಹಿಂಗಲ್ತಾ ಇದ್ದಿ?
ಅಯ್ಯೋ ಅದೇ ನೋಡತೆ, ನಾನು ಇದು ಹೇಳ್ತಿ ಅವಳೇ, ನೀ ನಾನು ಹೇಳ್ತೀನಿ ಅಲ್ಲ ಅಂತವನೇ. ಅಯ್ಯೋ ಆತೆ, ಯಾಕತೆ? ಅಯ್ಯೋ ಯಾಕತೆ ನನ್ನ ಮದುವೆ ಮಾಡ್ಬಿಟ್ಟು ನಾನು ಭಾಳ ಹಾಳು ಮಾಡ್ಬಿಟ್ರಿ. ನಾನು ಅವತ್ತೇ ಹೇಳ್ದೆ ನಾನು ಎರಡನೇ ಸಂಬಂಧ ಮದುವೆ ಆಯ್ಕಿಲ್ಲ ಅಂದ್ಬಿಟ್ಟು. ನೀವೇ ತಾನೇ ಹೇಳಿದ್ದು ಚೆನ್ನಾಗಿ ನೋಡ್ಕೊತೀನಿ ಅಂದ್ಬಿಟ್ಟು. ಈಗ ನೋಡಿ, ನಾನು ಹೇಳ್ತಿ ಅವಳೇ ನೀನಲ್ಲ ಅಂದ.
ಅಯ್ಯೋ, ನಾನೆಲ್ಲ ಹಂಗಂದೆ ನಾನು? ನಾನು ಏನಾರು ಅಂದ?
ಅಯ್ಯೋ ಮುಂಡೆ ಮಗನೇ, ನನ್ನ ತಲೆ ಮೇಲೆ ಕೈ ಮಾಡ್ದಲ್ಲ. ಮದುವೆ ದಿವಸ ಅವ್ಳ ಸುದ್ದಿಗೆ ಹೋಯ್ಕಿಲ್ಲ ಅಂದ್ಬಿಟ್ಟು ನನ್ನ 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 ಮೇಲೆ ಕಾಣೆ ಮಾಡಿಸ್ಕೊಂಡು ನಾನು ಸಾಯ್ಲಿ ಅಂತ ಹಿಂಗ್ ಆಡ್ತಾ. ಅವ್ವ ಇರ್ಬೇಡ್ದು ಕಣವ, ಇರ್ಬೇಡ್ದು. ಹೋಯ್ತೀನಿ, ನೀರಿನ ಬಾವಿಗೆ ಬಿದ್ದಿ ಸತ್ತೋಗ್ಬಿಡ್ತೀನಿ. ಇರ್ಬೇಡ್ದು ಇರ್ಬೇಡ್ದು ನಿನ್ ಜೊತೆ. ಅವ್ವ ಎತ್ತು ತಾಯಿಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡೋರು. ಈ ನನ್ನ ಮಗ ಹಿಂಗ್ ನನ್ನ ಸಾಯ್ಸಕ್ ನಿಂತಾನಲ್ಲ ಅಪ್ಪೋ. ಅಯ್ಯೋ ಯಾರು ಬರ್ರಪ್ಪೋ, ಇಂಥ ಮಕ್ಕಳುವೇ ದರ ಮೇಲೆ ಇದ್ದಾರ. ಅವ್ವ ಸಾಯ್ಲಿ ಅನ್ಬಿಟ್ಟು ಆಣೆ ಮಾಡ್ಬಿಟ್ಟು ಇವನು ನನ್ನ ಸಾಯ್ಸಕ್ ನಿಂತವನೇ. ಇಂಥ ಮಕ್ಳ ಮಕ್ಳಿಲ್ಲ ಅನ್ಬಿಟ್ಟು ನಾನು ಹನ್ನೆರಡು ಇಪ್ಪತ್ತು ದೇವ್ರಿಗೆ ಹರಕೆ ಕಟ್ಕೊಂಡು ಇರ್ಬೇಕಾಗಿತ್ತಪ್ಪೋ.
ಅವ್ವ, ನಾನು ಏನು ಅಂದಿಲ್ಲ ಕಣ, ದೇವ್ರನಿಗೆ ಏನು ಅಂದಿಲ್ಲ ಕಣವ, ಯಾಕವ ಹಿಂಗತ್ತಿಯೇ ಅವ್ವ, ಸುಮ್ಕಿರು.
ಇಲ್ಲ ಕಲ ಮಗ, ಇಲ್ಲ ಅಂದ್ರೆ ಹೋಗಿ ಬೀಳ್ತೀನಿ. ನೀನೇನಂತ ಮಾತು ಕೊಟ್ಟೆ? ಇನ್ನೊಳು ಬಾಕ ನೋಡಕ್ಕಿಲ್ಲ ಅನ್ಬಿಟ್ಟಲ್ಲ. ಅದಕ್ಕೆ ನನ್ನ ತಮ್ಮನ ಮಗಳ ಒಪ್ಪಿಸ್ಬಿಟ್ಟು ನಿನ್ ಮದುವೆ ಮಾಡಿದ್ದು. ಇಲ್ಲಾಂದ್ರೆ ನಾನೇ ಮದುವೆ ಮಾಡ್ತಿದ್ದೆ. ಇಷ್ಟು ಬದುಕು ಬಾಳಿಗೆ ಒಂದು ಕುಡಿ ಎತ್ ಎತ್ಕೊಡ ಯೋಗ್ಯತೆ ಐತಿಲ್ಲ ಅವಳಿಗೆ. ಅವಳು ನಿನ್ ಇರ್ತಿಲ್ಲ, ಅವಳೇ ಬೇಕಲ್ಲ ನಿನ್ಗೆ? ಅವತ್ತು ಯಾಕೆ ಅವತ್ತು ಆಣೆ ಮಾಡಿದೆ? ನಾನು ಸಾಯ್ಲಿ ಅಂತ ಆಣೆ ಮಾಡ್ಲ?
ಏನೋ ಹಿಂಗೆಲ್ಲ ಮಾತಾಡಿಯ ನೀನು? ಅವತ್ತಿಂದ ಇವತ್ತು ಕಂಟ್ಲು ಅವಳು ಮಕನೇ ನೋಡಿಲ್ಲ ನಾನು. ಇದಕ್ಕೆ ಹಿಂಗೆ ಅಡಿಯ ನೀನು? ಅವಳು ಮಾತು ಕಟ್ಕೊಂಡು ಬರೀ ಹದಿನಾರು ಸುಳ್ಳು ಹೇಳ್ತಾಳೆ ಅವಳು.
ಅಯ್ಯೋ ನನ್ನ ಮಗಳು ಬಾಳ ಎಲ್ಲ ಸೇರ್ಕೊಂಡು ಹಾಳು ಮಾಡ್ಬಿಟ್ರಲ್ಲ ಅಪ್ಪೋ.
ಅದಕ್ಕೆ ನಾನು ಅವತ್ತೇ ಬಡ್ಕೊಂಡೆ ನಿಮಗೆ, ಬೇಡ ಬೇಡ ಕನತ್ಕೆ, ನನ್ನ ಮಗಳ ಮದುವೆ ಮಾಡ್ಕೋಬೇಡಿ ಅಂತ. ಇವತ್ತು ನನ್ನ ಮಗಳು ಭಾಳ ಅನ್ಯಾಯವಾಗಿ ಹಾಳು ಮಾಡ್ಬಿಟ್ರಲ್ಲ ಅಪ್ಪೋ.
ಅಯ್ಯೋ, ನಿಮ್ಮ ಕಾಲು ಕಟ್ಕತ್ತೀನಿ ಸುಮ್ಕಿರಿ. ನಾನು ದೇವ್ರಗಳು ಮಕನು ನೋಡಿದ್ರೆ ನಾನು ಅಂದುವಿಲ್ಲ ಅಲ್ಲೇ. ಇದಕ್ಕೆ ಇಲ್ದೋದೆಲ್ಲ ಹೇಳಿ ನೀನು ಮಾದೇವಿ. ಓ ದೇವ್ರಡ ನಿನ್ನ ಮೇಲೆ ಅಡಗ ನನಗೆ ಅಂದಿಲ್ಲ ಕಣವ. ಇವಳು ಒಂದು ಕಂಬ ಸೇರ್ಸ್ಕೊಂಡು ಹೇಳ್ತಾಳೆ.
ಅಯ್ಯೋ, ಯಾಕ್ರಿ ಇಲ್ದೋದಾದ್ರು ಮಾತಾಡಿರಿ? ನನಗಿಂತ ಅವಳು ಹೆಚ್ಚಾಗ್ಬಿಟ್ಲ ನಿಮ್ಗೆ. ನಿಮ್ಮ ಮಗ ನನ್ನ ಹೊಟ್ಟೆಲದೇ ಕಣ್ರಿ, ಹಿಂಗ್ ಮೋಸ ಮಾಡಬೇಡಿ ನನ್ಗೆ.
ಅವಳು ಮಾತು ನಂಬೇಡ ಕಣವ, ದೇವ್ರ ಅಡಗು ಕಣವ. ನಾನು ನನ್ನ ಅವಳ ಮಕನೇ ನೋಡಿಲ್ಲ ಕಣವ. ಯಾಕವ ಯಾಕವ ನೀನು ಹಿಂಗೆ ಅಲ್ತಾ ಇದ್ದೀ? ಸುಮ್ಕಿರ, ಒಳ್ಬೇಡ.
ಇವತ್ತಿಗೆ ಕೊನೆ. ಅವಳನ್ನೇನಾರು ಮಕ್ಕ ಕಣ್ಣೆತ್ತಿ ನೋಡ್ಬಿಟ್ರು ಮಾತ್ರ ನೀರಿಲ್ ಬಾವಿಗೆ ಹೋಗಿ ಬಿದ್ದು ಸತ್ತೋಗ್ಬಿಡ್ತೀನಿ ನಾನು.
ಇಲ್ಲ ಕಣ್ ಬಿಡವ, ನಾನು ಯಾಕೆ ನೋಡಣವ? ನಾನು ನೋಡಿದ್ರೆ ನಾನು ಹಂಗನದಾಗಿ ನನ್ನ ನನ್ನ ನಾನು ಯಾಕೆ ನಿನ್ನ ಮೇಲೆ ಆಣೆ ಮಾಡ್ತಿದ್ದೆ ನೋಡು. ಅವತ್ತಿಂದ ಇವತ್ತು ಗಂಟೆ ಅವಳ ಮಕನು ನಾನು ನೋಡಿಲ್ಲ, ಮುಂದಕ್ಕೂ ನೋಡಕ್ಕಿಲ್ಲ ನಾನು. ನಿನ್ನ ನನ್ನ ಮುಖ ಸುಮ್ಕಿರು, ಅಳ್ಬೇಡ.
ಮಾದು, ಅವಳು ಬಿಡಕುನ್ ಮಗಳೇ, ನನ್ನ ಮುದ್ದು ಸೊಸೆ ಅಲ್ವಾ ನೀನು? ನಮ್ಮ ಹಂಸದ ಕುಡಿ ನಿನ್ನ ಹೊಟ್ಟೆ ಒಳಗಡೆ. ನೀನು ಹೊತ್ತಿ ಹಿಂಗೆಲ್ಲ ಹಿಂಗೆ ಬೇಜಾರು ಮಾಡ್ಕೊಂಡ್ರೆ ನಮಗೂ ಬೇಜಾರಾಕಿಲ್ವಾ? ನೋಡು, ಹೆಂಗಾರು ಮಾಡಿ ಅವರಿಬ್ಬರು ದೂರ ಮಾಡೀನಿ. ಇನ್ನೂ ಆದಷ್ಟು ಬಿರ್ನೆ ಅವಳನ್ನ ಬಿಟ್ಟು ತೋರಿಸ್ತೀನಿ, ಆಯ್ತಾ? ಮುಂಡೆದು ಒಯ್ಕಿಲ್ಲ ಒಯ್ಕಿಲ್ಲ ಅಂತ ಆಟ ಮಾಡ್ತದಲ್ಲ, ಜನಗಳ ಕೈಲಿ ಯಾಕೆ ತೂ ಅಂತ ಉಗಿಸ್ಕೋಬೇಕು ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ಸುಮ್ಮನಿರೋದು, ಆಯ್ತಾ? ಅವಳನ್ನ ಆದಷ್ಟು ಬಿರ್ನೆ ಕಳಿಸ್ಬಿಡ್ತೀನಿ, ನೀನು ತಲೆಗೆಡ್ಸ್ಕೊಬೇಡ. ನೀನು ನಮ್ಮ ಮನೆ ಮಹಾಲಕ್ಷ್ಮಿ ಕಣವ, ಕಣ್ಣೀರು ಹಾಕ್ಬೇಡ ಕಣವ, ಕಣ್ಣೀರು ಒರ್ಸ್ಕೊ ಬಾ. ಒಳ್ಳೊಳ್ಳೆ ಹಣ್ಣು ಹಂಪ್ಲು ಎಲ್ಲನೂ ಮಡ್ಗಿನಿ ತಂದು ತಿನ್ ಬಾ.
ಹ್ಞೂ ಸರಿ ಅತ್ತೆ, ಆಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.